Yalanduru ಪಟ್ಟಣದ ಏಕೈಕ ಪದವಿ ಪೂರ್ವ ಕಾಲೇಜು ಆದ ಶ್ರೀ ವೈಎಂ ಮಲ್ಲಿಕಾರ್ಜುನ ಸ್ವಾಮಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕಟ್ಟಡವು ದುಸ್ಥಿತಿಯಲ್ಲಿದ್ದು, ತರಗತಿಗಳು ನಡೆಸಲಾಗದಂತಹ ಶಿಥಿಲಾವಸ್ಥೆಗೆ ಬಂದು ತಲುಪಿದೆ. ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಪ್ರಾಣಭಯದಿಂದಲೇ ಪಾಠ ಪ್ರವಚನಗಳನ್ನು ನಡೆಸುವಂತಾಗಿದೆ. ಇಂದು ತರಗತಿ ಕೊಠಡಿ ಮೇಲ್ಛಾವಣಿ ದಿಢೀರ್ ಕುಸಿದಿದ್ದು, ಯಾವುದೇ ವಿದ್ಯಾರ್ಥಿಗಳು ಇಲ್ಲದಿದ್ದ ಕಾರಣ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಈಗಾಗಲೇ ವಿದ್ಯಾರ್ಥಿಗಳು ತಮಗೆ ಆಗುತ್ತಿರುವ ತೊಂದರೆ ಕುರಿತಂತೆ ಮತ್ತು ತರಗತಿಗಳ ಮೇಲ್ಛಾವಣಿಗಳು ಕುಸಿದು ಬೀಳುವ ಭಯದ ಬಗ್ಗೆ ಅಧ್ಯಾಪಕರು ಮತ್ತು ಪ್ರಾಂಶುಪಾಲರಿಗೆ ಸಾಕಷ್ಟು ಬಾರಿ ಮನವಿ ನೀಡಿರುತ್ತಾರೆ. ಅಲ್ಲದೆ ಸಮಸ್ಯೆಯನ್ನು ತಕ್ಷಣ ಬಗೆಹರಿಸುವಂತೆ ಮನವಿ ಪತ್ರಗಳನ್ನು ನೀಡಿರುತ್ತಾರೆ. ವಿದ್ಯಾರ್ಥಿಗಳ ಮನವಿಯ ಮೇರೆಗೆ ಅಧ್ಯಾಪಕರು ಮತ್ತು ಪ್ರಾಂಶುಪಾಲರು ತಮ್ಮ ಮೇಲಿನ ಪ್ರಾಧಿಕಾರಕ್ಕೆ ಈ ಸಂಬಂಧಿಸಿದಂತೆ ಹಲವು ಬಾರಿ ಮಾಹಿತಿಯನ್ನು ನೀಡಿರುತ್ತಾರೆ. ಉನ್ನತ ಶಿಕ್ಷಣದ ಅಭಿಲಾಷೆಯಿಂದ ಬರುವ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಈ ರೀತಿಯ ದುಸ್ಥಿತಿ ಆತಂಕಕ್ಕೆ ಈಡು ಮಾಡುವಂತಾಗಿದೆ. ಈಗಲಾದರೂ ಸಂಬಂಧಪಟ್ಟವರು ಈ ಬಗ್ಗೆ ಗಮನಹರಿಸಿ ಸಮಸ್ಯೆಗಳನ್ನು ಸರಿಪಡಿಸುವ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅನುಕೂಲ ಮಾಡಿಕೊಡಬೇಕಿದೆ.
ಶಿಥಿಲವಾಗಿದೆ. ಹಾಗಾಗಿ ಅಧ್ಯಾಪಕರಿಗೆ ಏನು ಸೂಚನೆ ಅಂದರೆ, ನಾನು ಮಾನ್ಯ ಅಡಿಷನಲ್ ಡೈರೆಕ್ಟರ್ಗೆ ಫೋನ್ ಮಾಡಿದ್ದೆ. ಹಾಗಾಗಿ ಯಾರು ಕೂಡ ಈ ರೂಮ್ಗಳಲ್ಲಿ ತರಗತಿಗಳನ್ನ ತೆಗೆದುಕೊಳ್ಬೇಡಿ. ಮಕ್ಕಳಿಗೆ ಅಪಾಯ ಆದರೆ ಅದು ನಮ್ಮ ಮೇಲೆ ಬರೋದ್ರಿಂದ ದಯಮಾಡಿ ಹೊರಗಡೆ ಸಾಧ್ಯವಾದಷ್ಟು ಮಕ್ಕಳಿಗೆ ಕ್ಲಾಸ್ಗಳನ್ನ ತೆಗೆದುಕೊಳ್ಳಿ.
ಇತ್ಲ ನೋಡಿ ಸರ್.
ಇದು ಸಂಬಂಧಪಟ್ಟಂತೆ ಮೇಲಧಿಕಾರಿಗಳಿಗೆ ನಾನು ವರದಿ ಮಾಡಿದ್ದೇನೆ ಮೌಖಿಕವಾಗಿ, ಈಗ ಲಿಖಿತವಾಗಿ ವರದಿ ಮಾಡ್ತೇನೆ. ಹಾಗಾಗಿ ಯಾವ ಮಗುಗೆ ಏಟಾಗಿದೆ ಅವರು ಒಂಚೂರು ಹಾಸ್ಪಿಟಲ್ಗೆ ಹೋಗಿ ಒಂಚೂರು ಟ್ರೀಟ್ಮೆಂಟ್ಗೆ, ಕಾಲಿಗೆ ಏಟಾಗಿರೋ ಮಗುಗೆ ಒಂಚೂರು ಟ್ರೀಟ್ಮೆಂಟ್ ವ್ಯವಸ್ಥೆ ಮಾಡಿ. ಆ ರೇಂಜರ್ಸ್ ಘಟಕದ ಸಂಚಾಲಕರಿಗೆ ಹೇಳಿ ಕರ್ಕೊಂಡು ಹೋಗ್ಲಿ ಅಂತ. ಹಾಗಾಗಿ ಈ ಕಡೆ ಯಾವುದೇ ಕಾರಣಕ್ಕೂ ನೀವು ಕ್ಲಾಸನ್ನು ತಗೋಬಾರ್ದು, ನನ್ನ ಮುಂದಿನ ಆದೇಶದವರೆಗೆ.